ಎಲ್ಲರಿಗೂ ನಮಸ್ಕಾರ. Welcome to the JAYARAM JAMKHANDI YouTube channel. ನೋಡ್ರಿ, ಇವತ್ತಿನ ದಿವಸ ಏನು ತಿಳಿಸ್ಕೊಡ್ತಾರಪ್ಪ ಅಂದ್ರೆ, ಗಿಲ್ಲಿಯವರು ನಮ್ಮ ಬಿಗ್ ಬಾಸ್ ಮನೆಯ ಟಾಪ್ ಹೆಸರಾಂತ ಒಬ್ಬ ಹಾಸ್ಯ ಕಲಾವಿದ ಅಂತಲೂ ಅನ್ನಬಹುದು. ಇವರೇ ನಮ್ಮ ಬಿಗ್ ಬಾಸ್ನ ವಿನ್ನರ್. ಅಂದರೆ ನಿನ್ನೆ ಅಂದ್ರೆ ನಿನ್ನೆ ದಿವಸ ಎಪಿಸೋಡ್ನಲ್ಲಿ ಎಲ್ಲ ಕ್ಯಾಪ್ಟನ್ಸಿ ಅಭ್ಯರ್ಥಿಗಳ ಆಯ್ಕೆ ಮಾಡುವಾಗ ಗಿಲ್ಲಿಯವರ ಟೀಮು ಗೆದ್ದಿರುತ್ತದೆ. ಅಂದರೆ ಗಿಲ್ಲಿಯವರು ಆಟ ಆಡಿ ಗೆದ್ದಿರುತ್ತಾರೆ ಹಾಗೂ ಗೆದ್ದಿರುತ್ತದೆ. ಹಾಗೂ ರಾಶಿಕಾ ಅವರು ಅದರಲ್ಲಿ ಗೇಮನ್ನು ಆಡಿರ್ತಾರೆ ಗಿಲ್ಲಿಯವರ ಟೀಮ್ನಲ್ಲಿ. ಆ ಕಾರಣದಿಂದಾಗಿ ರಘು ಅವರು, ರಾಶಿಕಾ ಅವರು ಹಾಗೂ ರಕ್ಷಿತಾ ಅವರು, ಹೀಗೆ 4 ಸದಸ್ಯರಲ್ಲಿ ಅದರಲ್ಲಿ ರಾಶಿಕಾ ಅವರನ್ನು ಕ್ಯಾಪ್ಟನ್ಸಿ ಓಟಕ್ಕೆ ಅಭ್ಯರ್ಥಿಯನ್ನು ಆಯ್ಕೆ ಮಾಡಲು ರಾಶಿಕಾ ಅವರ ಹೆಸರನ್ನು ಗಿಲ್ಲಿಯವರು ಸೂಚಿಸ್ತಾರೆ. ಇದಕ್ಕೆ ತುಂಬ ಖುಷಿಗೊಳ್ತಾರೆ. ಯಾರಪ್ಪ ಅಂದ್ರೆ ರಾಶಿಕಾ ಅವರು. ಅಂದರೆ ಅವರು ಹಿಂದಿನ ಒಂದು ಟಾಸ್ಕ್ನಲ್ಲಿ ಗಿಲ್ಲಿ ಅವರಿಂದಲೇ ಹಿಂದುಳಿತಿರ್ತಾರೆ ಕ್ಯಾಪ್ಟನ್ಸಿ ಟಾಸ್ಕ್ಗೆ. ಅದಕ್ಕೋಸ್ಕರ ಗಿಲ್ಲಿಯವರು ರಾಶಿಕಾ ಅವರನ್ನು ಅಭ್ಯರ್ಥಿನ ಆಯ್ಕೆ ಮಾಡ್ತಾರೆ. ಇದರಿಂದ ಜನರಿಗೆ ತುಂಬ ಖುಷಿಯಾಗಿದೆ. ಏಕೆಂದರೆ ಜನರು ಇಷ್ಟಪಡುವುದೇನಪ್ಪ ಅಂದ್ರೆ ಗಿಲ್ಲಿಯವರ ಕಾಮಿಡಿ ಹಾಗೂ ಮಾನವೀಯತೆಯ ದೃಷ್ಟಿ. ಅದರಲ್ಲಿ ಎಲ್ಲರನ್ನೂ ಸಮಾನವಾಗಿ ಕಾಣುತ್ತಾರೆ ಯಾರು? ಗಿಲ್ಲಿಯವರು. ಆದ್ದರಿಂದ ಗಿಲ್ಲಿ ಅಂದರೆ ಎಲ್ಲರಿಗೂ ಇಷ್ಟನೇ ಇಷ್ಟ. ಅವರೇ ಈ ಬಿಗ್ ಬಾಸ್ ವಿನ್ನರ್ ಹಾಗೂ 12ನೇ ಸೀಸನ್ ವಿನ್ನರ್ ಆಗುತ್ತಾರೆ. ಕಮೆಂಟ್ ಮಾಡಿ. ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದ. ಹೆಚ್ಚಿನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.